Hi friends, Shivaleela Herur ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನನ್ನ ಟೆರೆಸ್ ಗಾರ್ಡನ್ನ ಒಂದು ವ್ಯೂವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ಕೆಲವೊಂದು ಗಿಡಗಳ ಬಗ್ಗೆ ಮಾಹಿತಿನೂ ಕೂಡ ಕೊಡ್ತೀನಿ. ಸ್ಪೆಷಲ್ ಆಗಿ ಕಲೋಂಚಿ ಗಿಡದ ವಿಡಿಯೋ ಅಂತಲೇ ಹೇಳ್ಬೋದು ಇದನ್ನ. ಫ್ರೆಂಡ್ಸ್, ಇದು ನೋಡಿ, ಇದು ಕಲೋಂಚಿ ಗಿಡ. ಇದು ನಾನು 1 ಲೀಟ್ರ್ ಬಾಟಲ್ನ ಕಟ್ ಮಾಡಿ ಹಾಕಿದ್ದೀನಿ. ಇದರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನೀವೊಂದು ಸಣ್ಣ ಕಟಿಂಗ್ ಕೂಡ ಇದ್ರದ್ದು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇದನ್ನು ನಾನು ಪ್ಲಾಸ್ಟಿಕ್ ಕವರಲ್ಲಿ ಕೂಡ ಹಾಕಿಟ್ಕೊಂಡಿದ್ದೀನಿ. ನೀವು ಒಂದು ಗಿಡ ತೊಗೊಂಡು ಬಂದರೆ ಅದರಿಂದ ನೀವು ಸುಮಾರು ಒಂದು 10-15 ಗಿಡಗಳನ್ನ ಮಾಡ್ಕೋಬೋದು. ನಾನು ಇದೇ ರೀತಿ ಹೋದ ವರ್ಷ ಇದು ಸಿಂಗಲ್ ಪೆಟಲ್ ಕಲೋಂಚಿ ಗಿಡ, ಇದು ಜವಾರಿ ಗಿಡ ಅಂತ ಹೇಳ್ಬೋದು. ಇದರಲ್ಲಿ ಕೆಂಪು ಕಲರ್ ಹೂವು ಬಂದಿದೆ. ಈ ಹೂವು ಸುಮಾರು ಒಂದು 15-20 ದಿನದ ತನಕ ಆದರೂ ಮಿನಿಮಮ್ ಇರುತ್ತೆ, ಒಂದು ತಿಂಗಳು ಅಂತಲೂ ಹೇಳ್ಬೋದು. ಈ ಬೇಸಿಗೆನಲ್ಲಿ ಇನ್ನೂ ಈ ಜನವರಿಯಿಂದ ಈ ಫ್ಲವರ್ಸ್ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇಸಿಗೆ ಪೂರ್ತಿ ಇದರಲ್ಲಿ ಹೂಗಳಿರ್ತವೆ. ಈ ಹೂವು ನೋಡೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ತುಂಬ ಹಾರ್ಡಿ ಪ್ಲ್ಯಾಂಟ್ ಇದು. ಇದಕ್ಕೆ ನೀವು ಜಾಸ್ತಿ care ಮಾಡಬೇಕಾಗಿಲ್ಲ, ಫರ್ಟಿಲೈಸರ್ ಜಾಸ್ತಿ ಹಾಕಬೇಕಾಗಿಲ್ಲ ಅಂತ ಪ್ಲ್ಯಾಂಟ್ ಇದು. ಇದನ್ನು ನೀವು ಒಂದು ಎಲೆ ಕೂಡ ನೀವು ಮಣ್ಣಿನಲ್ಲಿ ಹಾಕಿಟ್ರೆ ಗಿಡ ಬೆಳೆಯುತ್ತೆ, ಆ ಥರದ ಪ್ಲ್ಯಾಂಟ್ ಇದು. ಇದನ್ನು ನಾನು ಹೋದ ವರ್ಷ ಒಂದು ಗಿಡ ತೊಗೊಂಡು ಬಂದಿದ್ದೆ. ಅದರಿಂದ ಒಂದು 8-10 ಗಿಡಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಇದೂ ಕೂಡ ಜವಾರಿ ಗಿಡ. ನಾನು ಆಗಲೇ ತೋರಿಸಿದ್ನಲ್ಲ, ಕೆಂಪು ಹೂ ಬರುತ್ತೆ. ಇದು ಒಂದು ಬೇರೆ ಕಲರಿಂದು ಪ್ಲ್ಯಾಂಟ್ ಇದು. ಇದು ಕಲೋಂಚಿನೇ. ಇದರಲ್ಲಿ ಡಬಲ್ ಪೆಟಲ್ ಫ್ಲವರ್ ಬರುತ್ತೆ. ಇದರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಾನು ಈ ಥರ ಒಂದು 3 ಕಲರ್ ಇದೆ ನನ್ನ ಹತ್ರ. ನೋಡಿ, ಈ ಥರ ಎಲೆನ ತೆಗೆದ್ಬಿಟ್ಟು ಒಂದು ಮಣ್ಣಲ್ಲಿ ಸುಮ್ಮನೆ ಹಾಗೆ ಇಡಬೇಕದನ್ನ, ಆವಾಗ ಅದರಲ್ಲಿ ಬೇರು ಬರುತ್ತೆ. ನಾನು ಹೋದ ವರ್ಷ ಇದೇ ರೀತಿ ಮಾಡ್ಕೊಂಡಿದ್ದೆ. ನಾನು ಅದರದ್ದು ಫೋಟೋ ಕೂಡ ನಿಮಗೆ ಹಾಕ್ತೀನಿ ನೋಡಿ. ಈ ಥರ ಇಟ್ಟರೆ ನೀವು ಮಣ್ಣಿನಲ್ಲಿ ಅದು ಚೆನ್ನಾಗಿ ಬೆಳೆಯುತ್ತೆ. ಸ್ವಲ್ಪ ಬೇರು ಕೂಡ ಬಂದಿದೆ ನೋಡಿ. ಈ ಥರನಾದರೂ ಮಾಡ್ಕೋಬೋದು, ಇಲ್ಲ ಒಂದು ಯಾವುದಾದ್ರೂ ಒಂದು ಕಟಿಂಗ್ನ ಕಟ್ ಮಾಡಿಕೊಂಡು ಅದನ್ನು ಕೂಡ ನೀವು ನೆಡ್ಬೋದು. ಇದು ತುಂಬ ಈಸಿ ಟು ಗ್ರೋ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ಬೇರೆ ಕಲರಿಂದಿದು. ನಾನು ಇದರಲ್ಲಿ ಇನ್ನೂ ಹೂಗಳು ಬಂದಿಲ್ಲ. ಇದರಲ್ಲಿ ಇನ್ಮೇಲೆ ಹೂ ಬರುತ್ತೆ, ಮೊಗ್ಗು ಬರ್ತಾ ಇದ್ದಾವೆ ಇದರಲ್ಲಿ. ನಾನು ಸ್ವಲ್ಪ ಬಿಸಿಲಿಗಿಡೋದು ಲೇಟ್ ಮಾಡಿದೆ, ಹಾಗಾಗಿ ಇದರಲ್ಲಿ ಇನ್ನೂ ಮೊಗ್ಗು ಬರ್ತಾ ಇದ್ದಾವೆ ನೋಡಿ. ಈಗ ಎಲ್ಲದರಲ್ಲೂ ಮೊಗ್ಗಿದೆ. ಈಗ ಇನ್ನೂ ಒಂದು 15 ದಿನದಲ್ಲಿ ಇದರಲ್ಲಿ ಎಲ್ಲದರಲ್ಲೂ ಹೂ ಇರುತ್ತೆ ನೋಡಿ. ಇದಕ್ಕೆ ನೀವು ತುಂಬ ದೊಡ್ಡ ಪಾಟ್ ಏನು ಬೇಕಾಗಲ್ಲ, ಸಣ್ಣ ಪಾಟಲ್ಲೇ ನೀವು ಇದನ್ನು ಹಾಕ್ಕೋಬೋದು ನೋಡಿ. ನಾನಿಲ್ಲಿ ಒಂದು ತಮಗೆ ನಂದು ಹಾಳಾಗಿತ್ತು, ಅದನ್ನೇ ನಾನು ಕಟ್ ಮಾಡಿ ಇದರಲ್ಲೇ ಹಾಕ್ಕೊಂಡಿದ್ದೀನಿ. ಇದು ಡಬಲ್ ಪೆಟಲ್, ಇದರಲ್ಲಿ ಹೂ ಬಂದಿದೆ. ಇದು ವೈಟ್ ಕಲರಲ್ಲಿದೆ. ಇನ್ನೊಂದು ಈ ಥರ ಆರೆಂಜ್ ಕಲರಲ್ಲಿತ್ತು ನನ್ನ ಹತ್ರ, ಅದರಲ್ಲಿ ಇನ್ನೂ ಹೂ ಬಂದಿಲ್ಲ, ಇನ್ಮೇಲೆ ಬರುತ್ತೆ ಅದರಲ್ಲಿ ನೋಡಿ. ಇಷ್ಟೊಂದು ಇದ್ದಾವೆ.
ಈ ಡಬಲ್ ಪೆಟಲಿಂದು ಕಡಿಮೆ ಇದ್ದಾವೆ ನನ್ನ ಹತ್ರ ಗಿಡಗಳು, ನಾನು ಇನ್ನೂ ಅದನ್ನು ಕಟಿಂಗ್ಸ್ ಮಾಡಿ ಇಟ್ಕೊಂಡಿಲ್ಲ. ಆದರೆ ಜವಾರಿ ಗಿಡದ್ದೆಲ್ಲ ನಾನು ಕಟಿಂಗ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಜವಾರಿ ಗಿಡದ್ದೇ ಒಂದು 8-10 ಇದೆ ನನ್ನ ಹತ್ರ. ನೋಡಿ, ಈ ಹೂವು ಎಷ್ಟು ಚೆನ್ನಾಗಿ ಕಾಣುತ್ತೆ, ಗುಚ್ಚಾಗಿರ್ತವೆ ಹೂವು, ನೋಡೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಆದರೆ ಇದಕ್ಕೆ ಬಿಸಿಲು ಬೇಕು ಫ್ರೆಂಡ್ಸ್. ಹಾಗೆ ನೀವು ಮಣ್ಣು ಕೂಡ ಉಸುಗನ್ನು ಮಿಕ್ಸ್ ಮಾಡೇ ಇದಕ್ಕೆ ಹಾಕ್ಕೋಬೇಕು. ಇಲ್ಲಿ ನೋಡಿ, ನಾನು ಇಲ್ಲಿ ಒಂದು ಹ್ಯಾಂಗ್ ಮಾಡಿ ಹಾಕಿದ್ದೀನಿ. ಇದು ಕೂಡ 1 ಲೀಟ್ರ್ ಬಾಟ್ಲೆ. ಇದರಲ್ಲಿ ಕೂಡ ಫ್ಲವರ್ಸ್ ಬಂದಿದ್ದಾವೆ, ತುಂಬ ಚೆನ್ನಾಗಿ ಕಾಣ್ತವೆ. ರೆಡ್ ಕಲರ್ ಇರೋದ್ರಿಂದ ಹೂಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ಗಿಡ ನೀವು ಹಾಕಿದ್ರೆ ನಿಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋರು ಈ ಥರ ಗಿಡಗಳನ್ನ ನೀವು ಹಾಕ್ಕೋಬೋದು. ಆದರೆ ಇದಕ್ಕೆ ಬಿಸಿಲು ಬೇಕೇ ಬೇಕು ಫ್ರೆಂಡ್ಸ್. ಹಾಗೆ ಇಲ್ಲಿ ನೋಡಿ, ಇದು ಸಕ್ಯುಲೆಂಟ್ ಪ್ಲ್ಯಾಂಟು. ನನ್ನ ಹತ್ರ 2 ವೆರೈಟಿ ಇದೆ. ಇದನ್ನು ನೀವು ಒಂದು ಎಲೆನ ತೆಗೆದ್ಬಿಟ್ಟು ಕೂಡ ನೀವು ಅದೇ ರೀತಿ ಇಟ್ಕೊಂಡ್ರೆ ಚೆನ್ನಾಗಿ ಇದರಲ್ಲಿ ಕೂಡ ಗಿಡ ಬರುತ್ತೆ. ನಾನೊಂದು ಇಮೇಜ್ ಹಾಕಿದ್ದೀನಿ ನೋಡಿ, ಈ ಥರ ರೆಡಿ ಆಗುತ್ತೆ ಅದು. ಇದು ಕೂಡ ಹಾರ್ಡಿ ಪ್ಲ್ಯಾಂಟು, ಇದಕ್ಕೆ ಜಾಸ್ತಿ ನೀರು ಬೇಕಾಗಲ್ಲ, ಗೊಬ್ಬರ ಬೇಕಾಗಲ್ಲ. ಅದು ಜಡೆ ಪ್ಲ್ಯಾಂಟು, ಇದಕ್ಕೂ ಕೂಡ ಅಷ್ಟೇ ನೀರು ಜಾಸ್ತಿ ಬೇಕಾಗಲ್ಲ. ಈ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಕಲೋಂಚಿ ಗಿಡ ಆಯಿತು, ಜಡೆ ಪ್ಲ್ಯಾಂಟು, ಸಕ್ಯುಲೆಂಟ್ಸು ಎಲ್ಲನೂ ನಿಮಗೆ ಬೇಸಿಗೆನಲ್ಲಿ ಚೆನ್ನಾಗಿ ಬರುವಂಥ ಪ್ಲ್ಯಾಂಟ್ಸು. ಹಾಗೆ ಇದು ಪರ್ಪಲ್ ಹಾರ್ಟ್ ಪ್ಲ್ಯಾಂಟ್ ಇದು. ಇದರಲ್ಲಿ ಒಂದು ಸಣ್ಣ ಗುಲಾಬಿ ಕಲರ್ ಹೂವು ಬರುತ್ತೆ, 3 ಪೆಟಲಿಂದಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಜಾಸ್ತಿ ದೊಡ್ಡ ಪಾಟ್ ಬೇಕಾಗಲ್ಲ, ಚಿಕ್ಕ ಪಾಟಲ್ಲೂ ಕೂಡ ನಡೆಯುತ್ತೆ. ನನ್ನ ಹತ್ರ 3 ಇಂಚಿನ ಪಾಟಲ್ಲಿ ಕೂಡ ಇದು ನಾನು ಹಾಕಿದ್ದೀನಿ. ಇದನ್ನು ನೀವು ಯಾವ ರೀತಿ ನೆಡೋದು ಅಂದರೆ, ಕಟಿಂಗ್ನ ಈ ಥರ ಕಟ್ ಮಾಡಿಬಿಟ್ಟು ನೀವು ಸುಮ್ಮನೆ ಒಂದು ಸ್ವಲ್ಪ ಮಣ್ಣಿಗೆ ಎದ್ಬಿಟ್ರೆ ಸಾಕು. ಮಣ್ಣಿನಲ್ಲಿ ಒತ್ತಿ ಇಟ್ಕೊಂಡ್ರೆ ಅದು ಚೆನ್ನಾಗಿ ಮತ್ತೆ ಒಂದು ಸ್ವಲ್ಪ ದಿನದಲ್ಲೇ ಅದ್ರ ಗ್ರೋತು ಕಾಣುತ್ತೆ. ಇದು ಕೂಡ ಹಾರ್ಡಿ ಪ್ಲ್ಯಾಂಟ್, ಇದಕ್ಕೆ ನೀರು ಜಾಸ್ತಿ ಬೇಕಾಗಿಲ್ಲ, ಗೊಬ್ಬರನೂ ಬೇಕಾಗಲ್ಲ ಇದಕ್ಕೆ ಜಾಸ್ತಿ. ನೀವು ಏನಾದರೂ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಹಾಕ್ಕೋಬೋದು. ನಾನು ಒಂದು ಲಿಕ್ವಿಡ್ ಫರ್ಟಿಲೈಸರ್ ವಿಡಿಯೋ ಮಾಡಿದ್ದೀನಿ, ಅದನ್ನು ಯಾರು ನೋಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇದು ಕೂಡ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಫ್ಲವರ್ ಬಿಡುತ್ತೆ ಫ್ರೆಂಡ್ಸ್. ಇದಕ್ಕೆ ಹೆಸರೇನು ಹೇಳ್ತಾರೆ, ನಾನು ಎಮ್ಫೋರ್ಬಿಯಾ ಏನೋ ಹೇಳ್ತಾರೆ ಇದಕ್ಕೆ. ಇದು ಫ್ಲವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರೆಂಡ್ಸ್, ನಾನು ರಟ್ಟಿನ ಬಾಕ್ಸಲ್ಲಿ ಬೀಜ ಹಾಕಿಟ್ಟಿದ್ದೆ. ಬೀಜ ಹಾಕಿದ್ದೀನಿ ಅಂತ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ಅದರ ಅಪ್ಡೇಟ್ಸ್ ಇದು. ಈ ಥರ ಚೆನ್ನಾಗಿ ಬೆಳೆದಿದೆ. ಇದರಲ್ಲಾಗಲೇ ನಾನು ಒಂದು ಸ್ವಲ್ಪ ತೆಗ್ದಿದ್ದೀನಿ. ನಾನು ಹೀರೆಕಾಯಿ, ಹಾಗಲಕಾಯಿ ಕೂಡ ತೆಗೆದು ಒಂದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನಾನು. ಇದು ಕೂಡ ನೆಕ್ಸ್ಟ್ ಕಲೋಂಚಿ ಗಿಡ. ಇದೇ ನನ್ನ ಮೇನ್ ಪ್ಲ್ಯಾಂಟ್ ಇದು. ಇದರಿಂದನೇ ನಾನು ಅಷ್ಟೊಂದು ಗಿಡಗಳನ್ನ ನಾನು ಮಾಡ್ಕೊಂಡಿದ್ದು. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದ್ದಾವೆ. ನೀವು ಎಷ್ಟು ಕಟಿಂಗ್ ಮಾಡ್ತಾ ಇರ್ತೀರಾ ಅಷ್ಟು ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ಹೂ ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ.
ಇದಕ್ಕೆ ನಾನು ಜಾಸ್ತಿ ಫರ್ಟಿಲೈಸರ್ ಕೂಡ ಹಾಕಲ್ಲ ಫ್ರೆಂಡ್ಸ್. ನಾನು ಲಿಕ್ವಿಡ್ ಫರ್ಟಿಲೈಸರ್ ಸ್ವಲ್ಪ ಜಾಸ್ತಿ ಬಳಸ್ತೀನಿ, ಅದನ್ನೇ ಇದಕ್ಕೆ ಹಾಕಿದ್ದೀನಿ. ಮೇನಾಗಿ ಈಗ ಜನವರಿ ಬಂದರೆ ನೀವು ಬಿಸಿಲ್ಗಿಟ್ಟರೆ ಈ ಗಿಡಗಳನ್ನ ನೀವು ಮತ್ತೆ ಇದರಲ್ಲಿ ಫ್ಲವರ್ಸ್ ಚೆನ್ನಾಗಿ ಬರುತ್ತೆ. ಮಳೆಗಾಲದಲ್ಲಿ ಇದನ್ನು ಮಳೆ ನೀರು ಬೀಳದೇ ಇರೋಂಗೆ ನೀವು ಚೆನ್ನಾಗಿಟ್ಕೋಬೇಕು. ಹಾಗೆ ನಿಮ್ಮ ಜೊತೆಗೆ ಇನ್ನೊಂದು ಪ್ಲ್ಯಾಂಟನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಡ್ರ್ಯಾಗನ್ ಫ್ರೂಟ್ ಪ್ಲ್ಯಾಂಟ್. ಇದು ನಾನು ಬಾಲ್ಕನಿನಲ್ಲಿ ಇತ್ತು. ನಾನು ಇದನ್ನು ಒಂದು ದೊಡ್ಡ ಪಾಟಿಗೆ ಹಾಕಬೇಕು ಅಂತ ಹೇಳಿ ನಾನು ಇಲ್ಲಿ ತೊಗೊಂಡು ಬಂದಿದ್ದೀನಿ. ಇದನ್ನು ಬೀಜದಿಂದ ನಾನು ಗ್ರೋ ಮಾಡಿದ್ದು, ಅಂದರೆ ನನ್ನ ಫ್ರೆಂಡ್ ಒಬ್ಬರು ಬೀಜದಿಂದ ಗ್ರೋ ಮಾಡಿ ನನಗೆ ಕೊಟ್ಟಿದ್ದಿದ್ದನ್ನ. ಇದನ್ನು ನಾನು ದೊಡ್ಡ ಪಾಟ್ಗೆ ಹಾಕ್ಕೋತೀನಿ. ಹಾಗೆ ಇದು ಕ್ಯಾಬೇಜ್ ಪ್ಲ್ಯಾಂಟ್ ಫ್ರೆಂಡ್ಸ್. ನಾನು ಮನೆಯಲ್ಲೇ ಕ್ಯಾಬೇಜ್ ತೊಗೊಂಡು ಬಂದಿರ್ತೀವಲ್ಲ ಎಲೆಕೋಸು, ಅದನ್ನು ನಾನು ಕಟ್ ಮಾಡಿ ಈ ಥರ ನೀರಲ್ಲಿ ಒಂದು ವಾರ ಅಥವಾ 15 ದಿನ ಇಟ್ಬಿಟ್ಟು ಅದರಲ್ಲಿ ಬೇರು ಬಂದ ತಕ್ಷಣ ನಾನು ಅದನ್ನು ಮಣ್ಣಿಗೆ ಹಾಕಿದ್ದೀನಿ. ಅದನ್ನು ಈಗ ಇಷ್ಟೊಂದು ಚೆನ್ನಾಗಿ ಬೆಳೆದಿತ್ತಿದು. ಬಟ್ ನಾನು ಒಂದು 2-3 ದಿನ ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕೇರ್ ಆಗಿಲ್ಲ, ಹುಳುಗಳೆಲ್ಲ ಹತ್ಕೊಂಡಿದೆ ನೋಡಿ. ಈ ಥರ ನಾನು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ. ದಪ್ಪ ಗಡ್ಡೆ ಥರ ಬರುತ್ತಲ್ಲ, ಅದನ್ನು ನೀರಲ್ಲಿ ಹಾಕಿಡಬೇಕು. ಒಂದು ವಾರ ಆದಮೇಲೆ ನಾನು ಇದನ್ನು ಮಣ್ಣಿಗೆ ಹಾಕಿದ್ದೆ. ಆಮೇಲೆ ಇದು ಎಲ್ಲ ಹೋದ ವರ್ಷದ ಫೋಟೋ ಫ್ರೆಂಡ್ಸ್. ಇದು ನಾನು ಹೋದ ವರ್ಷ ಇದನ್ನು ಹಾಕಿದ್ದೆ. ನನಗೆ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾಬೇಜ್ ಸಿಕ್ಕಿತ್ತು. ಮತ್ತು ಈ ವರ್ಷವೂ ನಾನು ಒಂದು ಸಾರಿ ಟ್ರೈ ಮಾಡೋಣ ಅಂತ ಹಾಕಿದ್ದೀನಿ. ನೋಡಿ, ಈ ಥರ ಹುಳ ಕೂತ್ಕೊಂಡಿದೆ. ನಾನು ಒಂದು 3-4 ದಿನ ಇರಲಿಲ್ಲ ಮಾತ್ರ, ಮನೆಯಲ್ಲಿ ಯಾರೂ ಇರಲಿಲ್ಲ ಗಿಡಕ್ಕೆ ನೀರು ಹಾಕೋಕ್ಕೂ. ಅದಕ್ಕೋಸ್ಕರ ಸ್ವಲ್ಪ ಗಿಡಗಳೆಲ್ಲ ಒಣಗೋಗಿದೆ, ಕೇರ್ ಆಗಿಲ್ಲ. ಇನ್ಮೇಲೆ ನಾನು ಇವಕ್ಕೆಲ್ಲದಕ್ಕೂ ಚೆನ್ನಾಗಿ ಕೇರ್ ಮಾಡಬೇಕು, ಆ ಸ್ಥಿತಿಗೆ ಬಂದುಬಿಟ್ಟಿದ್ದಾವೆ. ಇದಕ್ಕೆಲ್ಲ ನಾನು ಸ್ಪ್ರೇ ಮಾಡ್ಕೊತೀನಿ. ಹಾಗೆ ಫ್ರೆಂಡ್ಸ್, ಈಗ ನೀವು ಈ ಜನವರಿನಲ್ಲಿ ಈ ಅಡಿಕೆ ಹೂವಿನ ಬೀಜ ಇದ್ದರೆ ನಿಮ್ಮ ಹತ್ರ ಈ ಗಿಡಗಳನ್ನ ಕೂಡ ಹಾಕೋಬೋದು. ನಿಮಗೆ ಇದು ವರ್ಷ ಪೂರ್ತಿ ಹೂಗಳನ್ನ ಕೊಡುತ್ತೆ ಫ್ರೆಂಡ್ಸ್. ಅದರಲ್ಲೇ ಇದು ಅಡಿಕೆ ಹೂವು ಕೆಂಪೇನಿತ್ತು, ಗುಲಾಬಿ ಕಲರ್ ಇತ್ತಲ್ಲ, ಅದರದಲ್ಲೇ ಇನ್ನೊಂದು ವೆರೈಟಿ ವೈಟ್ ಇದೆ. ಇದು ಮಿನಿ ನೇಚರ್ ಅಂತ ಹೇಳಿದ್ದಾರೆ, ನನ್ನ ಫ್ರೆಂಡ್ ಒಬ್ಬರು ಕೊಟ್ಟಿದ್ದಾರೆ. ಇದು ಚಿಕ್ಕದಾಗೇ ಇರುತ್ತೆ ಗಿಡ, ಹೂ ಚೆನ್ನಾಗಿ ಬಿಡುತ್ತೆ. ಇದು ಕೂಡ ಚೆಂಡು ಹೂವು, ನಾವು ಕಿರ್ಕಿ ಅಂತ ಹೇಳ್ತೀವಿ. ಇದು ಚೆನ್ನಾಗಿರಲ್ಲ, ಆದರೆ ನಾನೇ ಹಾಗೆ ಬಿಟ್ಟಿದ್ದೀನಿ ಇದನ್ನೆಲ್ಲನೂ. ಇದರಲ್ಲಿ ನಾನು ಮತ್ತೆ ಹಾಗಲಕಾಯಿ ಮತ್ತು ಹೀರೆಕಾಯಿ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಕ್ಯಾರೆಟ್ ಹಾಕಿದ್ದೆ, ಅದನ್ನು ನಾನು 2 ಕ್ಯಾರೆಟನ್ನು ತೆಗೆದೆ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ನೊಂದು ಕ್ಯಾರೆಟ್ ಇದೆ ಇದರಲ್ಲಿ, ಅದಿನ್ನೂ ಚಿಕ್ಕದಿದೆ, ಅದನ್ನು ತೆಗೆದಾಗ ಶೇರ್ ಮಾಡ್ಕೋತೀನಿ. ಹಾಗೆ ಟೊಮೆಟೊ ಗಿಡ ಇದೆ, ನಿತ್ಯ ಪುಷ್ಪ ಗಿಡ ಇದೆ, ಇದರಲ್ಲಿ ಸುಮಾರಿದ್ದಾವೆ. ಹಾಗೆ ಫ್ರೆಂಡ್ಸ್, ಇದು ನನ್ನ ಹಿಂದಿನ ವಿಡಿಯೋನಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಅರಿಶಿನ ಇದು. ಇದೆಲ್ಲ ಒಣಗೋಗಿದೆ. ಈಗ ನಾನು ತೆಗಿಬೇಕಿತ್ತು ಆ್ಯಕ್ಚುಲಿ ಇವತ್ತು, ಆದರೆ ಮಳೆ ಆಗಿದೆ, ಮಣ್ಣೆಲ್ಲ ಹಸಿ ಇದೆ, ಅದಕ್ಕೋಸ್ಕರ ನಾನು ಇವತ್ತು ಸ್ಕಿಪ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದು 2 ದಿನ ಆದಮೇಲೆ ನಾನು ಅದನ್ನೆಲ್ಲ ತೆಗಿತೀನಿ.
ಇದು ಪರ್ಸ್ಲೇನ್ ಗಿಡ. ಇದು ಹೂ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನನ್ನ ಹತ್ರ ಒಂದು 2-3 ಥರ ವೆರೈಟಿ ಇದ್ದಾವೆ ಫ್ರೆಂಡ್ಸ್. ಇದರ ಕಟಿಂಗ್ ಈ ಜನವರಿನಲ್ಲಿ ಕಟಿಂಗ್ ಹಾಕ್ಕೊಂಡ್ರೆ ನಿಮಗೆ ಬೇಸಿಗೆ ಪೂರ್ತಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ನಾನು ಒಂದು ಥರ್ಮೋಕೋಲ್ ಶೀಟ್, ಥರ್ಮೋಕೋಲ್ ಬಾಕ್ಸ್ ಇದೆ, ಅದರಲ್ಲಿ ಹಾಕಿದ್ದೆ. ಈ ಸಾರಿ ಮತ್ತೆ ನಾನು ಅದನ್ನು ಥರ್ಮೋಕೋಲ್ ಬಾಕ್ಸಿಗೆ ಮತ್ತೆ ಎಲ್ಲ ಚೆನ್ನಾಗಿ ರೆಡಿ ಮಾಡಿ ಕಟಿಂಗ್ಸ್ ಹಾಕ್ತೀನಿ. ತುಂಬ ಇದು ರಜನಿಗಂಧ ಗಿಡ. ಇದು ನಿಮ್ಮ ಹತ್ರ ಬಲ್ಬ್ ಸಿಕ್ಕರೆ ಇದನ್ನು ಕೂಡ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಫ್ಲವರ್ಸ್ ಬಿಡುತ್ತೆ ಇದರಲ್ಲಿ ಫ್ರೆಂಡ್ಸ್. ಇನ್ನೂ ನಿಮಗೆ ಯಾವುದಾದ್ರೂ ಗಿಡದ ಬಗ್ಗೆ information ಬೇಕು ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆ ವಿಡಿಯೋಗಳನ್ನ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you friends.